ವೀಕ್ಷಕರೇ ನಮಸ್ಕಾರ. ಇದು ಕನಸು ನನಸಿನ ವಿಚಾರ. ಈಗಾಗಲೇ ಸ್ವಪ್ನ ಫಲಗಳ ಬಗ್ಗೆ ಒಂದಷ್ಟು ವಿಡಿಯೋಗಳಲ್ಲಿ ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಇನ್ನೊಂದು ಸ್ವಪ್ನ ಹಾಗೂ ಅದರ ಫಲಗಳ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಒತ್ತಿ. ವೀಕ್ಷಕರೇ, ಕನಸಿನಲ್ಲಿ ಒಳ್ಳೆಯ ಹಸಿರಾದ ಕಲರ್ ಕಲರ್ ಹೂವು, ಹಣ್ಣು, ತರಕಾರಿಗಳು ಬೆಳೆದು ಸಮೃದ್ಧ ಇಳುವರಿ ಇರುವ ತೋಟ, ಹೊಲ, ಗದ್ದೆಗಳನ್ನ ಕಂಡ್ರೆ ಯಾವ ಫಲ ಅಂತ ನೋಡೋಣ. ಇಲ್ಲಿ ನೀವು ರೈತರಾಗಿದ್ದರೂ ಸರಿ, ಇಲ್ಲ ಅಂದರೂ ಸರಿಯೇ, ಕನಸಷ್ಟೇ ಇಲ್ಲಿ ಮುಖ್ಯ. ನೋಡಿ, ಕನಸಲ್ಲಿ ಭತ್ತ, ಜೋಳ, ರಾಗಿ ಹೀಗೆ ತೆನೆ ತುಂಬಿ ತೂಗುವ ಗದ್ದೆಗಳು, ಮಾವು, ಹಲಸು ಇತ್ಯಾದಿ ಹಣ್ಣುಗಳು, ತೊಗರಿ, ಬದನೆ, ಕೋಸು, ಹುರುಳಿಕಾಯಿ ಇತ್ಯಾದಿ ತರಕಾರಿಗಳು, ಹಾಗೆಯೇ ಗುಲಾಬಿ, ಮಲ್ಲಿಗೆ, ಸಂಪಿಗೆ ಇತ್ಯಾದಿ ಬಗೆ ಬಗೆಯ ಹೂಗಳು ಬೆಳೆದು ನಿಂತಿರುವ ತೋಟವನ್ನು ಕನಸಿನಲ್ಲಿ ಕಂಡರೆ ನಿಮ್ಮ ಜೀವನದಲ್ಲಿ ಮುಂದೆ ಅಭಿವೃದ್ಧಿ ಆಗಲಿದೆ ಅಂತಕ್ಕಂಥ ಸೂಚನೆ ಆಗಿದೆ. ಇದೊಂದು ಮುನ್ಸೂಚನೆ ಆಗಿರುತ್ತೆ. ಹೇಗಿರುತ್ತೆ ಈ ಕನಸು? ನಿಮಗೂ ಏನಾದರೂ ಈ ಕನಸು ಬಿದ್ದಿತ್ತಾ? ನೀವು ಯಾವ ಕನಸನ್ನು ಕಂಡ್ರಿ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವಂ ಸನ್ಮಂಗಲಾನಿ ಭವಂತು.